ಎಷ್ಟೊತ್ತು ಮಾಡಾಕತ್ತಾನ ಲೇಪ ಬರಾಕ ಬರಾಕತೇನ್ ತಡಿ ಬರಾಕತೇನ್ ತಡಿ ಅನ್ನಾಕತಾನ, ಬರಾಕತೇಲ್ ನೋಡು.
ಶಂಕರು ಗಾಡಿ ಒರ್ಸುದಾತ
ಹ್ಞೂ ಆತ್ ನೋಡ್ರಿ ಕಾಕಾರ.
ತಗೋ ಚಾ ಕುಡಿ.
ಏ ಚಾಗಿ ಎದಕ್ ತಂದ್ರಿ, ನಡೀತಿತ್ತಲ್ರಿ ಕಾಕಾರ. ಚಾಗಿ ಬ್ಯಾಡ ತಗೋರಿ, ಇರ್ಲಿ.
ಚಾ ಬ್ಯಾಡ ತಗೋ ಹಂಗಾರ. ಅಲ್ಲೋ ಚಾ ಮಾಡ್ಕೊಂಡ್ ಬಂದ್ರ ಕುಡಿತಿ ಅಂತ ಹೇಳಿ ಚಾ ಒಲ್ಲೆ ಅಂತೀಯಲ್ಲೋ.
ಅಲ್ರಿ ಕಾಕಾರ, ಇನ್ನೊಂದ್ಸಲ ಕೇಳಿದ್ರ ತಗೋಪ್ಪ ಇರ್ಲಿ ಅಂತೇಳಿ ಕುಡ್ದು ಬಿಡ್ತಿದ್ದೇರಿಪ್ಪ. ಬಟ್ ಹಾಕಿದ್ರಲ್ರಿ ಅದ್ರಾಗ.
ತಗೋ ಹಂಗಾರ ಇದನ್ ಕುಡಿ.
ಬ್ಯಾಡ ತಗೋರಿ, ಬ್ಯಾಡ
ಇದ್ರಾಗ ಬಟ್ ಹಾಗಿಲ್ ತಗೋ, ಇದ್ರಾಗ ಕುಡಿ.
ಬ್ಯಾಡ್ರಿ, ಬರುವಾಗ ಅದ್ರಾಗೂ ಅಳ್ಗ್ಯಾಡ್ಸ್ಕೊಂಡ್ ಬಂದಿದ್ರ.
ಇಲ್ಲೋ ಹಾಕೊಂಡ್ ಬಂದಿಲ್ಲ ಕುಡಿ.
ಏ ಚಾ ಕುಡಿದು ಬಿಟ್ಟೆನ್ ತಗೋರಿ, ಇರ್ಲಿ ನಡೀತೈತಿ. ಬ್ಯಾಡ ತಗೋರಿ, ಅವ್ನು ಕಳಿಸ್ರಿ ಅವ್ನ್ ಲಗುನ ಕಟಿಂಗ್ ಮಾಡ್ಕೊಂಬರು. ನಂದ ಇನ್ನೂ ಮಠ ಬರಾಕತ್ತಿಲ್ಲ ನೋಡ್ರಿ, ಒಳಗೆ ಏನು ಮಾಡಾಕತ್ತ ನೋಡ್ರಿ ಅವ.
ಆತ ಬರ್ತಾನೆ ಕಳ್ಸ್ಕೊಡ್ತೇನಂತ. ಕಟಿಂಗ್ ಮಾಡ್ಸ್ಕೊಂಬಾ, ಸ್ವಲ್ಪ ಮಸಾಜ್ ಗಿಸಾಜ್ ಮಾಡ್ಕೊಂಬಾ, ಮುಖಕ್ಕ ಚಂದ ಕಾಣ್ಬೇಕು ನೋಡ. ಇದು ಹದಿನಾರನೇದ್ ನೋಡಿ, ಇದು ಹುಡುಗಿ ನೋಡಾಕ್ ಹೋಗುದ.
ಏನು ಮಾಡಿದ್ರು ಅಷ್ಟೇ ಐತಿ ಬಿಡ್ರಿ, ಎಲ್ಲ ದೇವ್ರ ಮೇಲೆ ಬಿಟ್ಟಿದ್ದ. ಹದಿನಾರನೇದೇನು ಹದಿನೇಳನೇದು ಒಟ್ಟು ಗೊತ್ತಾಗವಲ್ತ್ರಿ. ಎಲ್ಲ ಹೆಣ್ಣು ನೋಡಿ ಬರ್ತೇವಿ ಹೇಳ್ತೇನಂತಾರ, ಏನು ಹೇಳಾಕತ್ತಿಲ್ರಿಪ್ಪ. ಅವ್ನ ಧ್ವನಿ ಹೆಣ್ಮಕ್ಳ ಗತಿ ಐತಿ, ಏನು ಮಾಡೋದೆಲ್ಲ ದೇವ್ರು ಬಿಟ್ಟಿದ್ದ. ಕರೀರಿ ಲಘು.
ಇರ್ಲಿ ಕರೆಸ್ತಂತಡಿ.
ಬಂದಪ್ಪ ಇವತ್ತ.
ಏನ್ ಅಡ್ಲಿ ಕಟಿಂಗ್ ಮಾಡಿಸ್ಕೊಂಬರ್ ನೋಡಿ.
ಎಷ್ಟೊತ್ತು ಮಾಡುದ್ಲಿ ಅದ ಬರಾಕ? ಹಾ ಒಂದ್ ತಾಸ ಆತ್ ಬಂದಿಲ್ಲ ಕುಂತೆ. ಅಲ್ಲಿ ಒಳಗೆ ಏನ್ ಮಾಡಾಕತ್ತಿದ್ದಿ ಅಂತದ?
ಮುಖ ತಕೊಳತ್ತಿದ್ದಿಲ್ಲಿ.
ಮುಖ ತಕೊಳಕತ್ತಿದ್ದಿ ಅಂದ್ರ ಅಲ್ಲಿ ಹೆಣ್ಣು ನೋಡಾಕ ಹೊಂಟೇವ್, ಸ್ವಲ್ಪರ ಖಬರ್ ಐತಿಲ್ಲ. ಲಘು ಹೋಗಿ ಕಟ್ಟಿಂಗ್ ಮಾಡಿಸ್ಕೊಂಡ ರೆಡಿ ಆಗ್ಬೇಕ, ಮತ್ತೆ ಹೋಗುದೈತ ಅಂತ ಹೇಳಿ. ಹಾ
ಇರ್ಲಿ ನಡಿಪ ಹೋಗೋಣ ಈಗ.
ಸ್ವಲ್ಪ ಗಟ್ಟಿ ಧ್ವನಿಲಿ ಮಾತಾಡ್ಲಿ ಗಂಡಸುರ್ ಗತಿ. ಇಲ್ಲ ನಡಿಲಪ್ಪ, ಕಟ್ಟಿಂಗ್ ಮಾಡಿಸ್ಕೊಂಬರು ನಳ್ಳಪ್ಪ. ಇದೇನಿದೆ ಹಿಂಗ್
ಏ ಅಲ್ಲಿಗಸ್ಮೇಲೆ ನೋಡ್ಲಿ, ಹೋಗೋಣ ಬೇಡ ಈಗ.
ಎಟ್ ಹೇಳಿದ್ರು ಅಟ್ಟ. ಕುಂದ್ರಪ್ಪ ಬಾ, ಕುಂದ್ರ ಬಾ.
ನಡಿ.
ಹೆಣ್ಣು ಸಿಗುದು ಭಾಳ ಕಷ್ಟ ಇತ್ತು ನಿನಗೆ.
ಲೇ ದೋಸ್ತ, ಹುಡುಗಿ ಮನ್ಯಾಗ ನೀನ ಮ್ಯಾನೇಜ್ ಮಾಡ್ಕೋಬೇಕು ನೋಡಿ.
ಏ ಆಗುದಿಲ್ಲ ಬಿಡ್ಲೇಪ್ಪ, ಆಗುದಿಲ್ಲ ಹೋಗ.
ಏ ನೀನ ಮಾಡ್ಕೊಲಿ ಮ್ಯಾನೇಜ್.
ಏ ಬಾಡ್ಯಾನಿಗೆ ಸುಮ್ನಿರ, ಹೆಂಗ ಹೇಳ್ತಿ? ಎಷ್ಟು ಸಲ ಹೇಳ್ಯಾನಪ್ಪ, ಹೆಣ್ಣಿನ ಮನ್ಯಾಗ ಹೋದಾಗ ಅಲ್ಲಿ ನೋಡಾಕ ಮಾತಾಡ್ಬ್ಯಾಡ್ಲಿ ಮಾತಾಡ್ಬ್ಯಾಡ್ಲಿ, ಆ ಸ್ವಲ್ಪ ಪಿಟ್ ಅನ್ಬ್ಯಾಡಪ್ಪ ಅಂದ್ರ ಮಾತಾಡ್ಬಿಡ್ತಿಲಿ. ನಾ ಏನಾರ ಮಾತಾಡಿ ಮ್ಯಾನೇಜ್ ಮಾಡ್ಕೋತಿರ್ತೇನೆ. ಅಲ್ರಿ ಹುಡುಗ ಭಾಳ ಸಂಭಾಯ್ತದಾನ, ಮಾತಾಡಕ್ ನಾಚ್ಕೋತಾನ ಅಂತೇಳಿ ಏನಾರ ಹೇಳಿ ಇದು ಮಾಡ್ತಿರ್ತೇನೆ. ಮಾತಾಡಿ ಹೆಸರು ಹೇಳಿದಿ ಅದ್ ಹೇಳಿದಿ ಮಾಡ್ಬಿಡ್ತಿ. ಅಲ್ಲಿ ಅವರೆಲ್ಲ ಏನಪ್ಪಾ ಧ್ವನಿ ಹೆಣ್ಣಿನ ಗತಿ ಐತಲ್ಲ ಕುಡ್ದು ಬೇಡ, ಹೆಣ್ಮಕ್ಳ ಗತಿ ಐತಿ ಧ್ವನಿ ಅಂತೇಳಿ ಕುಡುದಿಲ್ಲ ಅವ್ರ.
ಎಲ್ ತಗೋಲಿ, ನೀ ಹೇಳ್ದಂಗ ಕೇಳ್ತೇನೆ.
ಮಾತಾಡುದಿಲ್ಲ ಅಲ್ಲಿ.
ನೋಡ್ ಮತ್ ಏನ್ ಮಾಡ್ತಿ, ಮ್ಯಾನೇಜ್ ಮಾಡ್ಕೋತೇನಿ,
ನಿನ್ ಕಾಲ್ ಮುಗಿತೇನಪ್ಪ, ಇವತ್ ಫಿಕ್ಸ್ ಆಗೋಂಗ್ ಮಾಡಪ್ಪ.
ಫಿಕ್ಸ್ ಆಗುವಂಗ ಮಾಡ್ತೇನಿ, ಆದ್ರ ಮಾತಾಡಕ್ ಹೋಗ್ಬೇಡ ನೀ ಅಲ್ಲಿ.
ಎಲ್ಲಿ ತಗೋಲಿ, ಮಾತಾಡುದಿಲ್ಲ, ಬಾಯಿ ಬಂದ್ ಇಟ್ಕೊಂಡು ಕುಂದಿರ್ತೀನಿ.
ಹಾ ಆಯ್ತು, ಹಾ ನಾ ಎಲ್ಲ ಮ್ಯಾನೇಜ್ ಮಾಡ್ಕೋತೇನೆ ತಗೋ, ಟೆನ್ಷನ್ ತಗೋಬೇಡ ನೀ.
ಹಾ, ಈ ಕಟ್ಟಿಂಗ್ ಅಂಗಡಿ, ಯಾವ ಕಟ್ಟಿಂಗ್ ಅಂಗಡಿ ಹೋಗುಣ?
ನಾ ಕರ್ಕೊಂಡು ಹೋಗ್ತೇನೆ, ಸುಮ್ನೀರು.
ಹ್ಞೂ ಆಯ್ತು ತಗೋ.
ಇಳಿಲೆ, ಕಟ್ಟಿಂಗ್ ಅಂಗಡಿ ಬಂದು ತಿಳಿ.
ಬಂತ?
ಹಾಂ ಬಂದು ತಿಳಿ,
ಹಾ, ಹೇಳಿ ಹೇಳಿ.
ಕದ ಹಾಕೋ. ಏ ಲಘು ಬಾಲೆ, ಅಂಗಡಿ ಖಾಲಿ ಐತಿ, ಚಲೋ ಆತ್ ನೋಡ.
ಬರ್ರಿ ಅಣ್ಣಾರ್ ಬರ್ರಿ, ಕುಂದರ್ರಿ.
ಕಟಿಂಗ್ ಮಾಡ್ರಿ ನಮ್ಮ ಹುಡುಗಂದ.
ಇವಂದ್ರಿ ಕುಂದರ್ರಿ.
ಹಾಂ
ಹೆಂಗ್ ಮಾಡ್ಲಿರಿ?
ಅಣ್ಣಾರ ನೋಡ್ರಿ, ಏನು ಹೆಬ್ಬುಲಿಗತೆ ಬ್ಯಾಡ ನಮ್ಗೆ, ಎಲ್ಲರೂ ಹೆಬ್ಬುಲಿಗತೆನ ಮಾಡಿಸ್ತಾರ.
ಹ್ಞೂ ಹಾಂ ರೀ.
ಬರೀ ಸಿಂಪಲ್ ಅಟ್ಟ, ಹುಡುಗ ಸಿಂಪಲ್ ಕಾಣ್ಬೇಕ.
ಹಾಂ ಹಾಂ
ಹುಡುಗಿ ನೋಡಾಕ ಹೊಂಟೇರಿ ಇವತ್ತ.
ಹೌದೇನ್ರಿ?
ಹಾ ಕಟ್ಟಿಂಗ್ ನೋಡಿದ್ರನ ಹೂ ಅಂದ್ ಬಿಡ್ಬೇಕು ನೋಡ್ರಿ ಹೆಣ್ಣಿನ ಕಡೆಯವ್ರು.
ಆಯ್ತು ತಗೋರಿ, ಏಕ ನಂಬರ್ ಕಟ್ಟಿಂಗ್ ಮಾಡ್ತೇನೆ.
ಹಾಂ ಹಾಂ ಸ್ವಲ್ಪ ದಾಡಿ ಸ್ವಲ್ಪ ಸಣ್ಣ ಅಟ್ಟ ಜಿನಗ ಮಿಷಿನ್ ಹಚ್ಚಿರಿ.
ಹಾಂ ನೀವು ಕುಂದರ್ರಿ, ನಾ ಮಾಡ್ತೇನೆ.
ಹಾಂ ಅಲ್ಲಣ್ಣ, ಇನ್ನೊಂದು ಕೇಳ್ಬೇಕು ನಾ ನಿಮ್ಗೆ.
ಹಾಂ ಹೇಳ ಹೇಳ.
ಅಲ್ಲಣ್ಣ, ಕಟ್ಟಿಂಗ್ ಮಾಡಿಸ್ಕೊಳ್ಳುವಾಗ ಅಂಗಡ್ಯಾಗ ಕನ್ನಡ್ಯಾಗ ನೋಡ್ತೀವಿ, ಮಸ್ತ್ ಹೀರೋಗತೆ ಕಾಣ್ತೀವಪ್ಪ.
ಹಾಂ
ಮನಿಗೆ ಹೋಗಿ ಜಳಕ ಮಾಡಿದ್ಮೇಲೆ ಹಂಗೆ ಅದಕ್ಕಣ ಇಲಿಗತೆ ಆಗ್ಬಿಡ್ತೇವೆ ನಾವು.
ಜಲ್ ಹಚ್ಕೋಬೇಕು ನೀವು, ಸ್ಮಾರ್ಟ್ ಕಾಣ್ತೀರಿ.
ಎಲ್ಲ ಹಚ್ಕೋಬೇಕ ಓ ಅದಂತ ಜಳಕ ಮಾಡ್ಕೊಂಡಾಗ ಕೂದ್ಲ ಹಿಂಗೆ ಬಿದ್ದು ಬಿಡ್ತಾವ ನಾವು.
ಹಾಂ ಜಲ್ ಹಚ್ಕೋರಿ, ಮನಿಗೆ ಹೋದ್ಕೊಳ್ಳೇನ.
ಹಾಂ ಆಯ್ತು ಅಣ್ಣ, ಸ್ವಲ್ಪ ಲಘು ಮಾಡೋಣ, ಹೆಣ್ಣು ನೋಡಾಕ ಹೊಂಟೇವ ಹಂಗ ನಮ್ಮ ದೋಸ್ತಗ.
ಹಾಂ ಮುಗ್ದ ಬಿಡ್ತು ನೋಡೋಣ. ಹಾಂ ಆಯ್ತು ಆಯ್ತು ಅಣ್ಣ.
ಆಯ್ತು ಅಣ್ಣ, ಬರ್ತೇವಿ. ಮಸ್ತ್ ಕಾಣಕತ್ತೀನಿ ಒಳ್ಳೆ ಹೀರೋಗತೆ, ದಾಡಿ ಗಿಡಿ ಮಸ್ತ್ ಮಾಡ್ಯಾನ.
ಹ್ಮ್ ಹ್ಮ್ ತಲೆ ಹಗರ್ ಅನ್ಸತೈತ್ ನಂದು.
ಬಾ ಬಾ ಲಘು ಲಘು ಬಾ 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 ಲಘು ಲಘು ಬಾ. ಸೈಡ್ ಗಾಡಿ ನೋಡ್ಲೆ.
ಹಾ ರೈಟ್ ರೈಟ್.
ಥೋ, ಒಳ್ ನಮ್ಮವ್ ಫೋನ್ ಹಚ್ಚದವ. ಹಲೋ, ಹಂಗ್ಯಾಕ್ ಫೋನ್ ಹಚ್ಚಕತ್ತಿ ಬೇ? ಬರಕತ್ತೀನ್ ತಡಿ, ಬರ್ಲಾ ಬೇಡ? ನೀನು ಫೋನ್ ಹಚ್ಚತಿ, ಅಪ್ಪನೂ ಫೋನ್ ಹಚ್ಚತನ. ತಾಳ್ ಬಡಕತ್ತೀನ್ ತಾಳ. Auto auto.
ಹೋಗುನ್ ಎಲ್ಲೇ ಮಗ ಬಾಡಿಗೆ.
ಬ್ಯಾನಲ್ಲಿ ನಮ್ಮಪ್ಪ ಬೈತಾನ, ಅರ್ಜೆಂಟ್ ಮಾಡತಾನವ.
ಹುಡುಗಿ ಅದಾಳೆ ಪಾಪ, ಒಂದ್ ಐದ್ ನಿಮಿಷ ಆಗುದಿಲ್ಲ ಬಿಟ್ಟು ಹೋಗುನ್, ಮತ್ತೆ ಐವತ್ತು ರೂಪಾಯಿ ಕೈಲಿ ಹೊಕ್ಕಾವ ನಾನು.
ಬ್ಯಾನಲ್ಲಿ ಬೇರೆ ಆಟೋ ಬರ್ತಾವ ಆಕಿಗೆ.
ಏ ನೀ ಸುಮ್ ಕುಂದ್ರಲೇ, ಗೊತ್ತಾಗುಲ್ಲ.
ನಿನಗೆ ಹೆಂಗ್ ತಿಳಿತಂದಂಗ ಮಾಡ್ಪ.
ಬರ್ರಿ ಮೇಡಮ, ಬರ್ರಿ ಮೇಡಮ, ಹತ್ತು ಬರ್ರಿ.
ಆನಂದ್ ನಗರಿಗೆ ಬರ್ತೀರೇನ್ರಿ?
ಆನಂದ್ ನಗರ್ ರೀ ಬರ್ತೇವ್ರಿ, ಮತ್ತೆ ಬರಾಕಂತೇಳಿ ನಿಂತೇವಲ್ರಿ.
ಹೌರಿ.
ಆಟೋ ಎದಕ್ ತೊಗೊಂಡಿರ್ತೇವ್ರಿ ನಾವು? ಬಾಡಿಗೆ ಹೊಡ್ಯಾಕಂತೇಳಿ ತೊಗೊಂಡಿರ್ತೇವ್ರಿ. ನೀವು ಗೋವಾ ಅಂದ್ರೆ ಗೋವಾಕ್ಕೂ ಬರ್ತೇವ್ರಿ ನಾವು, ಆಟೋ ತೊಗೊಂಡು ಬರ್ರ ಬರ್ರ ಅಂತೇಳಿ ಬರ್ತೇವ್ರಿ.
ಈಗ ಬರ್ತೀರೋ ಇಲ್ಲೋ? ಎಷ್ಟು ತಗೋತೀರಿ?
ಎಂಬತ್ತು ರೂಪಾಯಿ ತೊಗೋತೇವೆ ನೋಡ್ರಿ.
ಎಂಬತ್ತು ರೂಪಾಯ? ಎಲ್ಲರೂ ನಲ್ವತ್ತು ರೂಪಾಯಿ ತಗೊಳಕತ್ತಾರ, ನೀವೇ ಹಾಕ್ರಿ ಅಷ್ಟು ತಗೊಳಕತ್ತೀರಿ?
ನಲವತ್ತು ರೂಪಾಯಿ ಯಾರು ತಗೋತಾರ್ರಿ?
ಹ್ಞೂ,
ನಲವತ್ತು ರೂಪಾಯಿ ಬಾಜುನ ಐತಂತ ಮಾಡ್ರಿ ಏನ್ರಿ ಆನಂದ್ ನಗರ?
ನಾನು ತೋರಿಸ್ಲೇನ್ರಿ?
ಹೇ ಇಲ್ರಿ, ನಲವತ್ತು ರೂಪಾಯಿ ಬರುದಿಲ್ರಿ.
ಇಲ್ರಿ, ಒಟ್ಟ ನಲ್ವತ್ತು ರೂಪಾಯಿನೇ ಕೊಡ್ತೀನಿ, ಅದ್ರ ಮೇಲೆ ಒಂದು ರೂಪಾಯಿನೂ ಕೊಡಂಗಿಲ್ರಿ.
ಇಲ್ಲ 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 ಇಲ್ಲಿ ಬರುದಿಲ್ಲ ತಗೋರಿ. ಎಪ್ಪತ್ತು ರೂಪಾಯಿ ಕೊಡ್ತೀರಿ ಇಲ್ರಿ?
ಆಗಲ್ರಿ.
ಹುಡುಗಿ ಅದಾಳ ಪಾಪ, ಹೋಗ್ಲಿ. ಹ್ಞೂ ಅರವತ್ತು ರೂಪಾಯಿ ಲಾಸ್ಟ್ ನೋಡ್ರಿ.
ಇಲ್ರಿ, ನಲ್ವತ್ತು ರೂಪಾಯಿ ಅಷ್ಟೇ.
ನಲವತ್ತು ರೂಪಾಯಿ ಹಿಂಗೆ ಹಿಡ್ಕೊಂಡ್ ಕುಂತ್ರ ಏನ್ ಆಕೈತೆ ಹೇಳ್ರಿ ನಲವತ್ತು ರೂಪಾಯಿದಾಗ? ಹಾಂ, ಗ್ಯಾಸ್ ತುಟ್ಟಿ ಆಗೈತಿ.
ಇಲ್ರಿ, ನಲ್ವತ್ತು ರೂಪಾಯಿ ಅಷ್ಟೇ ನೋಡ್ರಿ. ನಲ್ವತ್ತು ರೂಪಾಯಿ ಕೊಡ್ತೀನಿ, ಕರ್ಕೊಂಡು ಹೋಗ್ತೀರಾ ಇಲ್ಲೋ?
ಹ್ಞೂ ಐವತ್ತು ಲಾಸ್ಟ್.
ಇಲ್ರಿ, ಆಗಂಗಿಲ್ಲ.
ಇಲ್ಲಿ ಆಟೋ ಸಿಗುದಿಲ್ರಿ ಮೇಡಮ, ಆಟೋ ಸಿಗುದಿಲ್ಲ.
ಪರವಾಗಿಲ್ಲ, ಬೇರೆ ಆಟೋದಲ್ಲಿ ಹೋಗ್ತೀನಿ.
ಹತ್ರಿ ಹತ್ರಿ, ನಲವತ್ತು ರೂಪಾಯಿನ ಕೊಡ್ರಿ, ಹತ್ರಿ. ಇಲ್ಲೇ ಬರ್ರಿ ಮೇಡಮ, ಕದಾ ಇಲ್ಲೂ ಐತಿ, ಇಲ್ಲೇ ಬರ್ರಿ, ಇಲ್ಲೇ ತೆಗಿತೇನೆ. ಅಲ್ಲೆಲ್ಲ ಹೊಂಟಿರಿ ಮತ್ತೆ ರೌಂಡ್ ಹಾಸಿ. ಇದೇನಪ್ಪ ಬರವಲ್ತಲ್ಲ. ಅತ್ತಾಗ ಹೋಗ್ರಿ ಮೇಡಮ್, ಅದ ಕದಾ ತೆಗಿ ಹೋಗ್ರಿ, ಫಿಟ್ ಕುಂತೈತ್ರಿ ಇದು. ಏನಾಗೈತಪ್ಪ ಇದಕ್ಕೆ? ಏ ಮೇಡಮ್ ಬರ್ರಿ, ಇಲ್ಲೇ ಬರ್ರಿ, ಬರ್ರಿ ಬರ್ರಿ, ಇಲ್ಲೇ ಬರ್ರಿ ಬರ್ರಿ.
ಅಲ್ಲೇ ಹೋರಿ, ಅಲ್ಲೇ ಹೋರಿ.
ಅದ ಫಿಟ್ ಕುಂತಿತ್ತು ಬರ್ರಿ, ಅದು ಬರ್ರಿ ಬರ್ರಿ. ಹ್ಞೂ ಅಲ್ಲೇ ಕುಂತು ಬಿಡ್ತೀರೇನ್ರಿ? ಅಲ್ಲಿ ಹೋಗಿದ್ರಿ ನೀವು ಪಾಪ, ಅಲ್ಲೇ ಹೋಗ್ಬಿಡ್ರಿ, ಇಲ್ಲಾಂದ್ರೆ ಇರ್ಲಿ ನಡಿತೈತಿ ಮತ್ತೆ ಯಾಕೆ, ಹೌದಿಲ್ರಿ? ತೆಗಿಲ ಕದಾ ತೆಗಿಲ, ಅದ ಕುಂದಿರ್ತಾರ ಅವ್ರು ಮೇಡಮ್.
ಹಾ ಕುಂದ್ರಿ.
ಹಾಕ್ ಕದಾ ಹಾಕ್. ಬಂತ್ ನೋಡ್ರಿ ಮೇಡಮ, ಆನಂದ್ ನಗರ್ ಸ್ಟಾಪ್.
ತಗೋರಿ.
ಹೇ ಚಿಲ್ಲರ್ ಇಲ್ರಿ ಮೇಡಮ್ ನಮ್ಮ ಕಡೆ.
ಆಯ್ತು, ನೀವೇ ಇಟ್ಕೊಳ್ಳಿ.
ಏ thanks ರೀ, ಹತ್ತು ರೂಪಾಯಿ ಕೊಟ್ರಲ್ಲ thanks ರೀ. ದೇವ್ರು ಒಳ್ಳೇದು ಮಾಡಲಿ ರೀ ನಿಮ್ಗೆ.
ನನ್ನ ನಂಬರ್ ತಗೊಂಡು ಇಟ್ಕೊರ್ರಿ, ಬಾಡಿಗೆ ಇದ್ರಿ ಹೇಳ್ರಿ ಅಂತ.
ಹೆಣ್ಮಕ್ಳು ಮತ್ತೆ ಯಾವತ್ತೂ ನೋಡಿಲ್ಲೇನ್ರಿ? ನಾನ್ಸೆನ್ಸ್. ಹ್ಮ್.
ಏ, ನಡಿ ಮಾರ ನಡಿ.
ನೀ ಎಷ್ಟು ಚಂದ ಕೇಳಾಗುತ್ತಿಲ್ಲಪ್ಪ ನಂಬರ್.
ಏನು ನಡೀಲಿ.
ಹೇಳಿಲ್ಲ ಲಘು ಲಘು ಜಳಕ ಮಾಡಿ ರೆಡಿ ಆಗ, ಆಟೋ ಹೊಳಸ್ಕೊಂಡು ನಿಂದಿರ್ತೇನ.
ಹಾ, ಅವಸರ ಮಾಡ್ಬೇಡ್ಲಿಪ್ಪ,
ಏಪಾ ಲಘು ಲಘು ರೆಡಿ ಆಗಿ ಹೋಗ್ರಿ.
ಜಳಕ ಗಿಳಕ ಮಾಡ್ತೀನಿ.
ಲಘು ಲಘು ಬಾಳೆ, ಮಳಿ ಬರುವಂಗ ಆಗೈತಿ. ಎಟ್ಟೊಟ್ ಮಾಡಿರ್ಲಿ ಕಟ್ಟಿಂಗ್ ಮಾಡ್ಕೊಂಡ್ ಬರಾಕ.
ಹತ್ತಿರಿ ಕಾಕಾರ, ಲಘು ಹತ್ತಿರಿ, ಮಳಿ ಬರುವಂಗಾಗೈತ್ ನೋಡ್ರಿ. ಮತ್ತೆ ಹೋಗುಣ್ರಿ ಕಾಕಾರ.
ನಡಿಯೋ ಕೇಳ್ತಿಯಲ್ಲೋ, ಮಳಿ ಬರುವಂಗ ಆಗೈತಿ.
ಹಂಗ್ಯಾಕೆ ಹೋಗೊಳತ್ತೀರಿಪ್ಪ? ಯಾರ ಮಗು ಲೇಪ್ಪ ಇದು? ಹೈಬ್ರಿಡ್ ಮಗು ಐತ್ ನೋಡಿದ್. ಹಾ, ದೇಹ ನೋಡಿದ್ರ ದೊಡ್ಡವ್ರದಿದ್ದಂಗ ಐತಿ, ಬುದ್ಧಿ ನೋಡಿದ್ರ ಸಣ್ಣ ಹುಡುಗರ ಗತೆ ಐತಿ.
ಮಳಿ ಭಾಳ ಆತೈತಲ್ರಿ.
ಏ ಭಾಳ ಹತ್ತೈತ್ರಿಪ್ಪ, ಸಿಕ್ಕಾಪಟ್ಟಿ ಮಳಿ ರಸ್ತೆ ಒಳಗ.
ಹೌದ್ರಿ
ಅಲ್ಲೆಲ್ಲ ನದಿ ಹರ್ದಂಗ ಹರಿಯಾಗತೈತಿ. ನಮ್ಮ ಆಟೋನು ಹರಿದು ಹೊಕ್ಕಿತ್ತ.
ಹೌದ್ರಿ, ನೀವು ಅಟ್ ಲಗುನ ಬಂದಿದ್ರ ಆಕಿತ್ರಿ.
ಉಳ್ಕೊಂಡ್ ಬಂದೇವ್ರಿ ನಾವು ಆಟೋದಾಗ. ಏನು ಮಾಡ್ತೀರಿ ನಮ್ಮ ಪರಿಸ್ಥಿತಿ?
ಹ್ಞೂ, ಭಾಳ ಹೊತ್ತಾಗಿ ಬಂದ್ರಿ ನೀವು.
ಇಲ್ರಿ, ಸ್ವಲ್ಪ ಹುಡುಗರು ಕಟ್ಟಿಂಗ್ ಗಿಟ್ಟಿಂಗ್ ಮಸಾಜ್ ಗಿಸಾಜ್ ಮಾಡ್ಕೊಂಡ್ ಬರೋ ಮಟ್ಟ ಅಂದ್ರೆ ಲೇಟ್ ಆತ್ರಿ ಅದು.
ಹ್ಞೂ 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 ಹೌದ್ರಾ?
ನಮ್ಮ ನಮ್ಮ ಹುಡುಗನ ದೋಸ್ತರಿ ಇವ ಆಟೋದವ್ರಿ.
ಹೌದ್ರಾ?
ಹಾಂ ಹಾಂ ಅಂದ್ರೆ ಆಟೋ ಸಿಕ್ಕೊಂಡ್ ಬಿಟ್ಟಿತ್ರಿ ಅಲ್ಲಿ ರಸ್ತೆ ಒಳಗೆ.
ಹಾಂ, ನಮಸ್ಕಾರಪ್ಪ, ನಮಸ್ಕಾರ. ಹಾಂ, ಅಯ್ಯೋ ಹೌದ್ರಿ?
ಹಾಂ, ಮಳಿ ನಿಂತಿತ್ತಲ್ರಿ ರಸ್ತೆ ಒಳಗೆ, ಏನು ಕಾಣ್ಸಾತಿರ್ಕಿಲ್ರಿ.
ಹ್ಞೂ, ಹಾಂ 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 ಹಾಂ,
ತೆಗ್ಗಿನಾಗ ಹಾಕಿಬಿಟ್ರಿ, ನಿಂತು ಬಿಟ್ರಿ ಅಲ್ಲೇ. ಇವ ಇವ ನೋಡ್ರಿ ಹುಡುಗ.
ಹೌದ್ರಿ
ಹಾಂ, ನಮ್ಮ ಹುಡುಗರು ಇವ, ಇವಂಗ ನೋಡಾಕ್ ಬಂದಿದ್ರಿ. ಫೋಟೋದಾಗ ನೋಡಿರ್ಬೇಕಲ್ರಿ ನೀವು.
ಹೌದ್ರಿ? ಫೋಟೋದಾಗ ನೋಡೇನ್ರಿ, ಫೋಟೋದಾಗ ಚಲೋ ಕಂಡಾರ್ರಿ, ಭಾಳ ಚಲೋ ಕಂಡಾರ್ರಿ.
ಹಾಂ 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 ಹ್ಞೂ ಹುಡುಗಿ ಕರಿತೀರೇನ್ರಿ ಯಾಕಾರ? ಮತ್ತು ಮಳಿ ಭಾಳ ಬರಾಕತೈತ್ರಿ, ಮತ್ತು ರಸ್ತೆ ಗಿಸ್ತೆ ಬಂದ್ ಗಿಂದ ಆಗ್ಯಾವ, ಗಿಡ ಗಿಡ ಬಿದ್ದ.
ಕರಿತೇನೆ ರೀ ನಾ. ಹೊಂಟಾಕಿ ರೆಡಿ ಹಾಕಂತಾಳ, ನಾ ಚಾ ಮಾಡ್ಕೊಂಬಂದು ಆಕೆ ಎಷ್ಟೋ ತನಕ ರೆಡಿ ಹಾಕಳ ಕರ್ಕೊಂಬರ್ತೀನಿ.
ಹಾಂ ಹಾಂ ಹಾಂ
ಹಾಂ,
ಅಂದ್ರೆ ಹೊತ್ತಾಗೈತ್ರಿಪ್ಪ ಲಘು.
ಬರೋದ ಹೊತ್ತಾಗಿ ಬಂದಿರಿ ತಡ್ರಿ, ಅಟ ಚಾನಾರು ಮಾಡ್ಕೊಂಬರ್ತೀನಿ.
ಹೌದ್ರಿ, ನಮ್ಮದು ಹೊತ್ತಾಗೈತಿ, ನೀವು ಹೊತ್ತು ಮಾಡಕ್ಕೆ ಹೋಗ್ಬ್ಯಾಡ್ರಿ ಮತ್ತೆ.
ಹಾಂ, ಆಯ್ತು ಆಯ್ತು, ರೆಡಿ ಆಗೇ ಬಿಟ್ಲ್ರಿ ಆಕಿ ಈಗ.
ಹಾಂ.
ಸರೇನು ಅಪ್ಪಿ,
ಅಂಕಲ್ ಎರಡು ರೂಪಾಯಿ ಕೊಡ್ರಿ ಅಂಕಲ್. ಅಂಕಲ್
ರೊಕ್ಕ ಗಿಕ್ಕ ಕೇಳಬಾರ್ದು. ರೊಕ್ಕ ತಗೊಂಡು ಏನ್ ಮಾಡ, ಸುಮ್ ಕುಂದಾರ.
ಅಂಕಲ್ ಎರಡು ರೂಪಾಯಿ ಕೊಡ್ರಿ ಅಂಕಲ್.
ಏ ಸುಮ್ ಬಂದ್ಮೇಲೆ ಬಂದ್ಮೇಲೆ ಮಾಡಬೇಕು.
ರೊಕ್ಕ ಕೇಳಾಕತ್ತಾನ್ಲಿ.
ಅಂಕಲ್ ಎರಡು ರೂಪಾಯಿ.
ಹಾಂ,
ಇದ್ರ ಕೊಡ.
ಅಲ್ಲಿ ನೋಡಾಕತ್ತಾರ ಅಂತೇಳಿ ಕೊಡ್ತೇನೆ, ನನಗೆ ಆಮೇಲೆ ಕೊಡ್ಬೇಕಾ ನೀ?
ಕೊಡ್ತೇನೆ ತಗೋ, ಕೊಡು.
ಎಸ್, ಎರಡು ರೂಪಾಯಿ ಸಿಕ್ತು, ಎರಡು ರೂಪಾಯಿ ಸಿಕ್ತು, ಚಾಕ್ಲೇಟ್ ತಿಂತೀನಿ.
ಹೆಂಗದಿರಿ, ಆರಾಮದಿರಿ ಅಣ್ಣಾರ?
ನಾವು ಆರಾಮದೇವ್ರಪ್ಪ, ನೀವು ಆರಾಮದಿರಿ?
ಹಾಂ, ನಾವು ಆರಾಮದೇವಿ ನೋಡ್ರಿ. ನೀವು ಆರಾಮದಿರಿ?
ನಾವು ಆರಾಮದೀವ್ರಿ, ನೀವ್ರಿ?
ಹಾಂ, ನಾವು ಆರಾಮದೇವ್ರಿ. ಹಾಂ,
ಹೊಲ್ದಾಗ ಏನು ಹಾಕಿದ್ರಿ ಈ ಸಲ?
ಶೇಂಗಾ ಹಾಕ್ಯಾವ್ರಿ, ಶೇಂಗಾ.
ಎಷ್ಟು ಬಂತು ಇಳುವರಿ? ಚಲೋ ಬಂದೈತೇನ್ರಿ?
ಹಾಂ, ಒಂದು ಹತ್ತು ಚೀಲ ಬಂದೈತೆ ನೋಡ್ರಿ.
ಎಷ್ಟು ಎಕರೆಕ?
ಎರಡು ಎಕರೆಗೆ ರೀ.
ಎರಡಕ್ಕೆ ಚಲೋ ಬಂದೈತೆ ಹೇಳ್ರಿ ಹಂಗ್ರೆ. ಈ ಸಲ ಮಳಿನೂ ಭಾಳ ಆಗೈತಿ.
ಹಾಂ, ಏ ಮಸ್ತ್ ಆಗೈತಿ ರೀ ಮಳೆ, ನೋಡಾತಿರಲ್ರಿ.
ಹಾಂ, ಈಗ ನೆಕ್ಸ್ಟ್ ಪೀಕ್ ಏನು ಹಾಕ್ತೀರಿ ಹಿಂದೆ ಈಗ ಮುಂದಿನ ಪೀಕ?
ಹಾಂ, ಈಗ ಮುಂದಿನ ಪೀಕ್ ರೀ ಹಾಂ ಗೊಂಜಾಳ ಹಾಕ್ಬೇಕಂತ ಹೇಳಿರಿ.
ಚಲೋ ಆಕತ್ತೋರಿ, ಚಲೋ ಆತು.
ಹಾಂ ಹಾಂ, ಮತ್ತು ನಿಮ್ಮ ಹೊಲ ಅದಾವ ರೀ?
ನಮ್ಮಪ್ಪ ಏನ್ ಮಾಡಿಲ್ರಿ ನಮಗ.
ಹಾಂ ಹಾಂ, ಹೊಲ ಗಿಲ ಇಲ್ಲ. ಹಾಂ.
ಅಂಕಲ್, ಎರಡು ರೂಪಾಯಿ ಕೊಡ್ರಿ, ಎರಡು ರೂಪಾಯಿ ಕೊಡ್ರಿ.
ಕೊಟ್ನೆಲ್ಲೋ ಈಗರ ರೊಕ್ಕ?
ಎಲ್ಲಿ ಕೊಟ್ಟಿಲ್ರಿ ನೀವು?
ಇಲ್ಲ ರೊಕ್ಕ ಗಿಕ್ಕ ಇಲ್ಲಿ, ಸುಮ್ ಕುಂದ್ರ.
ನೀವು ಕೊಡ್ರಿ, ಏನಾದ್ರು ಅಳ್ತೇನೆ ನೋಡ್ರಿ ನಾ. ಅಂಕಲ್, ಅಂಕಲ್, ಅಂಕಲ್,
ಇದ್ರ ಕೊಟ್ಬಿಡ್ಲಿ.
ಅಲ್ಲಿ ಈಗರ ಕೊಟ್ಟೇನ್ಲಿ ಎರಡು ರೂಪಾಯಿ, ಮತ್ತೆ ಕೇಳಾಕತ್ತಾನವ.
ಅಂಕಲ್, ಅಂಕಲ್, ಎರಡು ರೂಪಾಯಿ.
ಎಲ್ಲಿ ಕೊಡ್ಬಾ.
ಅಂಕಲ್,
ಅಲ್ಲಿ ರೊಕ್ಕ ಎಲ್ಲಿಂತ್ರ ತಂದು ಕೊಡ್ಲಿ ಅವನ್ನ?
ಅಂಕಲ್, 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 ಎರಡು ರೂಪಾಯಿ.
ಇದ್ರ ಕೊಡ್ಬಾ, ಆಮೇಲೆ ಕೊಡ್ತೇನೆ ನಾನು ನಿನಗ.
ನೀ ಕೊಡ್ಬೇಕು ನೋಡು ಮತ್ತೆ.
ಅಂಕಲ್,
ಕೊಡ್ತೀನಿ.
ಸುಮ್ ಕುಂದರ, ಸುಮ್ ಕುಂದರ, ಕೊಡ್ತೇನೆ.
ಅಂಕಲ್,
ಹೊಡಿವಲ್ಲಿ ನೋಡ್ತಾರ.
ಅಂಕಲ್, ಎರಡು ರೂಪಾಯಿ.
ಅವ್ರಿಗೆಲ್ಲರಿಗೆ ಚಾ ಕೊಡಮ್ಮ. ಹಾಂ, ಎಷ್ಟಿಗೆ ಕೊಡು.
ಮಗ ಬೆಳಿಗ್ಗೆ ಬಾಡಿಗೆ ಬಿಟ್ಟಿದ್ವಲ್ಲ, ಅದ ಹುಡುಗಿ ಈಕಿ
ಹ್ಞೂ, ಅದಲ್ಲೇ ಅದ, ಇದು ರಿಜೆಕ್ಟ್ ಆಗ್ತೈತಿ.
ಅಂಕಲ್, ಅಂಕಲ್, ಎರಡು ರೂಪಾಯಿ.
ರಿಜೆಕ್ಟ.
ಅಂಕಲ್, ಎರಡು ರೂಪಾಯಿ ಕೊಡ್ರಿ.
ಸುಮ್ ಕುಂದರ್ಲಿ, ಏನ್ ರೊಕ್ಕ ರೊಕ್ಕ ಅನ್ನಕತ್ತಾನ್ಲಿ ಅವ? ಹಾ, ಇಲ್ಲಿ ನಮಗೆ ತಳಗಿಂತ್ರ ಉರಿಯಾಕತೈತಿಲ್ಲ, ಇದೇನಾತಪ್ಪ ಅಂತೇಳಿ. ಹಾ
ಸುಮ್ಮನಿರು ಅಪ್ಪಿ, ಸುಮ್ಮನಿರು.
ಕಾಕಾರ ಹೋಗುಣ್ರಿ.
ನೀವಾ?
ಹಾಂ ರೀ, ನಾವ ರೀ. ಅದ ಹತ್ತು ರೂಪಾಯಿ ನಿಮ್ಮ ಚೇಂಜ್ ಕೊಡಾಕ ಬಂದಿದ್ದೀವಿ ರೀ ನಾವು. ಫ್ಯಾಮ್ಲಿ ಎಲ್ಲರೂ ಸೇರಿ ಬಂದಿದ್ದೀವಿ ರೀ ನಿಮ್ಮ ಹತ್ತು ರೂಪಾಯಿ ಕೊಡಾಕ.
ತಗೋರಿ ಇದು ಹತ್ತು ರೂಪಾಯಿ.
ಹೋಗಿ ಹೋಗುಣ್ರಿ ಕಾಕಾರ, ಹತ್ತು ರೂಪಾಯಿ ಕೊಟ್ಟಿವಿ ನಾವೀಗ.
ಹೋಗೋ ನೋಡ್ಲಿ.